ರಾತ್ರಿಯ ಗೀತೆಗಳು, ಜೂಲೈ -17. ನನ್ನ ಆಲಯದಲ್ಲಿ ಆಹಾರವಿರುವ ಹಾಗೆ ಹತ್ತನೇ ಪಾಲುಗಳನ್ನೆಲ್ಲ ಬೊಕ್ಕಸದ ಮನೆಯಲ್ಲಿ ತನ್ನಿರಿ, ಇದರಿಂದ ನನ್ನನ್ನು ಪರೀಕ್ಷಿಸಿರಿ, ನಾನು ನಿಮಗೆ ಆಕಾಶದ ಕಿಟಕಿಗಳನ್ನು ತೆರೆದು ಸಾಕಾಗುವಷ್ಟಕ್ಕಿಂತ ಹೆಚ್ಚಾಗುವಷ್ಟು ಆಶೀರ್ವಾದ ನಿಮಗೆ ಸುರಿಸದಿರುವೆನೆ ಎಂದು ಸೈನ್ಯಗಳ ಕರ್ತನು ಹೇಳುತ್ತಾನೆ. ಮಲಾಕಿಯ 3:10. ಪ್ರಿಯ ಸ್ನೇಹಿತರೆ, ನಮ್ಮ ಬಲಿಯ ಒಡಂಬಡಿಕೆಗೆ ನಾವು ಎಷ್ಟರ ಮಟ್ಟಿಗೆ ನಂಬಿಗಸ್ತರಾಗಿದ್ದೇವೆ ಮತ್ತು ಅದನ್ನು ಒಂದು ದಿನ ಅಥವಾ ಒಂದು ವರ್ಷದ ಬಲಿ ಮಾತ್ರವಲ್ಲ, ಆದರೆ ಅದು ಮರಣಪರ್ಯಂತ ಎಂದು ನೆನಪಿಟ್ಟುಕೊಳ್ಳುವುದು ನಮ್ಮ ಜವಾಬ್ದಾರಿಯಾಗಿದೆ. ಇನ್ನು ಸ್ವಲ್ಪ ಸಮಯದಲ್ಲಿ ಶೋಧನೆಗಳು ಮುಗಿದೂ ಹೋಗುತ್ತದೆ. ಆದರೆ ಆ ಸ್ವಲ್ಪ ಸಮಯ ಮುಗಿಯುವವರೆಗೆ ನಾವು ಶೋಧನೆಯ ಕಾಲದಲ್ಲಿದ್ದೇವೆ ಮತ್ತು ಅದು ನಾವು ಹುಡುಕುವ, ಎದುರು ನೋಡುವ ಮಹಿಮೆಯುಳ್ಳ ದಯೆಗಳಿಗೆ ಅರ್ಹರೋ ಅಥವಾ ಅನರ್ಹರೋ ಎಂದು ಸಾಬೀತುಪಡಿಸುತ್ತದೆ. ನಾವು ಅರ್ಹರಾದರೆ ಅದರಿಂದ ನಮಗೆ ಪ್ರಧಾನವಾದ ಆಶೀರ್ವಾದ ಮತ್ತು ಸಹಬಾಧ್ಯಸ್ಥಿಕೆ ಉಂಟಾಗುತ್ತದೆ. ನಾವು ಅದನ್ನು ಪ್ರಶಂಸಿಸಿದರೆ ಅದನ್ನು ಕರ್ತನ ಮಾರ್ಗದಲ್ಲಿ ಹುಡುಕೋಣ. ನಮ್ಮ ಜೀವಿತದಲ್ಲಿ ಬೇರೆ ವಿಚಾರಗಳು ಎಷ್ಟರ ಮಟ್ಟಿಗೆ ಇವೆ ಎಂದು ನೋಡಿ ಅದನ್ನು ಕರ್ತನಿಗೆ ಸಲ್ಲಿಸೋಣ ಮತ್ತು ಕರ್ತನು ಅದನ್ನು ಅಂಗೀಕರಿಸುತ್ತಾನೆ. ಆದರೆ ನಮ್ಮ ಕ್ರಿಯೆಗಳ ಅರ್ಹತೆಯ ಮೂಲಕ ಅಥವಾ ಬಲಿಯ ಮೂಲಕ ಅಲ್ಲ, ಆದರೆ ಕ್ರಿಸ್ತನ ಅರ್ಹತೆಯ ತ್ಯಾಗಬಲಿಯ ಮೂಲಕವಾಗಿ ಅಂಗೀಕರಿಸುತ್ತಾನೆ. ನಾವು ಹಾದುಹೋದ ದಿನಗಳು ಮತ್ತು ಗಂಟೆಗಳು ನಾವು ಪ್ರತಿಷ್ಠೆ ಮಾಡಿದ ರೀತಿಯಲ್ಲೇ ಇದೆಯೇ ಎಂದು ಗಮನಿಸೋಣ. ದೈವಿಕ ವಾಕ್ಯದಲ್ಲಿ ಗುರುತಿಸಿರುವಂತೆ ಕ್ಷಣಗಳು ಮತ್ತು ದಿನಗಳನ್ನು ಎಷ್ಟರ ಮಟ್ಟಿಗೆ ಕೆಲವು ಸ್ವಾರ್ಥ ರೀತಿಯಲ್ಲಿ ಕಳೆದಿದ್ದೇವೆ ಅಥವಾ ಕರ್ತವ್ಯಕ್ಕೆ ಸಮಂಜಸವಾದ ಅವಶ್ಯಕತೆಗಳನ್ನು ಮೀರಿ ಇತರರ ವಿಷಯದಲ್ಲಿ ಸಮಯವನ್ನು ಕಳೆದಿದ್ದೇವಾ ಎಂದು ಗಮನಿಸೋಣ. ನಾವು ಕರ್ತನಿಗೆ ಮಾಡಿದ ಪ್ರತಿಜ್ಞೆಯನ್ನು ಎಷ್ಟರ ಮಟ್ಟಿಗೆ ನಿರ್ವಹಿಸಿದ್ದೇವೆ ಎಂದು ನೋಡೋಣ. ದೈವಿಕ ಸೇವೆಯಲ್ಲಿ ನಾವು ಯಾವ ಸಮಯ ಅಥವಾ ಪ್ರಭಾವ ಅಥವಾ ಹಣವನ್ನು ಬಳಸುತ್ತಿದ್ದೇವೆ ಮತ್ತು ಇದು ಒಟ್ಟಾರೆಯಾಗಿ ಯಾವ ಪ್ರಮಾಣವನ್ನು ಹೊಂದಿದೆ ಎಂಬುದನ್ನು ನಾವು ಗಮನಿಸೋಣ. ರಿಪ್ರಿಂಟ್ 3685.
ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಚರ್ಚಿಸೋ ವಿಷಯ ಸ್ವಲ್ಪ ಗಂಭೀರವಾದದ್ದು. ತ್ಯಾಗದ ಒಡಂಬಡಿಕೆಗೆ ನಮ್ಮ ನಿಷ್ಠೆ ಎಷ್ಟಿದೆ ಅನ್ನೋದ್ರ ಬಗ್ಗೆ.
ನಮ್ಮ ಹತ್ರ ಇರೋ ಮೂಲ ಮಲಕಿ 3.10 ವಚನವನ್ನ ಮುಖ್ಯವಾಗಿಟ್ಕೊಂಡು ಮಾತಾಡುತ್ತೆ. ಇದು ಬರೀ ಒಂದು ದಿನದ್ದೋ ವರ್ಷದ್ದೋ ಬದ್ಧತೆ ಅಲ್ಲ, ಇದು ಮರಣದವರೆಗೂ ಇರೋದು ಅಂತ ಹೇಳುತ್ತೆ. ಹೌದು, ಅಂದ್ರೆ ಈ ಅಧ್ಯಯನದ ಉದ್ದೇಶವೇ ಮೂಲದ ಪ್ರಕಾರ ನಾವು ಆ ಜಂಟಿ ಬಾಧ್ಯತೆಗೆ ಅರ್ಹರಾಗಿದ್ದೀವಾ ಇಲ್ವಾ ಅಂತ ತಿಳ್ಕೊಳ್ಳೋದು.
ಈ ಜಂಟಿ ಬಾಧ್ಯತೆ ಅಂದ್ರೆ ಏನು ಅಂತ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಮೂಲ ಏನ್ ಹೇಳುತ್ತೆ ಅಂದ್ರೆ, ಇದು ದೇವರ ಆಶೀರ್ವಾದಗಳಿಗೆ, ಆತನ ರಾಜ್ಯಕ್ಕೆ ಕ್ರಿಸ್ತನ ಜೊತೆ ಸಹ ವಾರಸುದಾರರಾಗುವ ಒಂದು ಅರ್ಹತೆ.
ಓ, ಸರಿ ಸರಿ.
ಹಾಗಾಗಿ ಗಮನ ಇರೋದು ಯಾವುದೋ ಒಂದು ದೊಡ್ಡ ತ್ಯಾಗದ ಮೇಲೆ ಅಲ್ಲ. ಇದು ನಮ್ಮ ಜೀವನ ಪೂರ್ತಿ ನಡೆಯುವ ಒಂದು, ಹೇಗೆ ಅಂದ್ರೆ, ನಿರಂತರ ಪರೀಕ್ಷೆ ಇದ್ದ ಹಾಗೆ.
ಮೂಲ ನೇರವಾಗಿ ನಮ್ಮನ್ನ ಕೇಳ್ತಾ ಇದೆ, ಈ ಒಡಂಬಡಿಕೆಗೆ ನಾವು ಎಷ್ಟು ನಿಜವಾಗ್ಲೂ ನಿಷ್ಠರಾಗಿದ್ದೇವೆ ಅಂತ.
ಹೌದು. ಹಾಗಿದ್ರೆ ಆ ಪ್ರಸಿದ್ಧ ವಚನಕ್ಕೆ ಬರೋಣ, ಮಲಾಕಿ ಅವರದು. ದಶಾಂಶಗಳನ್ನೆಲ್ಲ ಭಂಡಾರಕ್ಕೆ ತನ್ನಿರಿ.
ನಾನು ನಿಮಗೆ ಆಕಾಶದ ಕಿಟಕಿಗಳನ್ನು ತೆರೆದು ಸಾಕಾಗುವಷ್ಟು ಆಶೀರ್ವಾದ ಸುರಿಸುವುದಿಲ್ಲವೋ ನೋಡಿ ನನ್ನನ್ನು ಪರೀಕ್ಷಿಸಿರಿ.
ಅದೇ ಅದೇ.
ಈ ಪರೀಕ್ಷಿಸಿರಿ ಅನ್ನೋ ಮಾತನ್ನ ನಾವು ಹೇಗೆ ತಗೋಬೇಕು? ಇದು ಬರೀ ಹಣಕಾಸಿನ ದಶಾಂಶ ಕೊಡೋದ್ರ ಬಗ್ಗೆನಾ ಅಥವಾ ಇನ್ನೂ ಏನಾದ್ರೂ ಇದೆಯಾ ಇದರಲ್ಲಿ?
ಇದು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮೂಲ ಇದನ್ನ ಬರೀ ಹಣಕ್ಕೆ ಸೀಮಿತ ಮಾಡಿಲ್ಲ, ಖಂಡಿತ ಇಲ್ಲ.
ಹ್ಮ್ ಹ್ಮ್
ದಶಾಂಶ ಅಂದ್ರೆ ಇಲ್ಲಿ ವಿಶಾಲವಾದ ಅರ್ಥದಲ್ಲಿ ಬಳಸಿದ್ದಾರೆ. ನಮ್ಮ ಸಮಯ, ನಮ್ಮ ಪ್ರಭಾವ, ಆಮೇಲೆ ನಮ್ಮ ಹಣಕಾಸು ಎಲ್ಲವೂ ಸೇರಿದೆ.
ಓಕೆ.
ದೇವರು ನಮಗೆ ಕೊಟ್ಟಿರುವ ಎಲ್ಲದರ ಮೇಲೂ ಆತನ ಒಡೆತನ ಇದೆ ಅಂತ ಒಪ್ಕೊಳ್ಳೋದರ ಸಂಕೇತ ಇದು. ಆ ಪರೀಕ್ಷಿಸಿರಿ ಅನ್ನೋ ಮಾತಿದೆಯಲ್ಲ, ಅದು ನಮ್ಮ ಸಂಪನ್ಮೂಲಗಳನ್ನ ಆತನ ಸೇವೆಗೆ ನಾವು ಕೊಟ್ಟಾಗ ಆತನು ತನ್ನ ವಾಗ್ದಾನ ಪೂರೈಸ್ತಾನೆ ಅನ್ನೋ ನಂಬಿಕೆನೆ ಪರೀಕ್ಷಿಸೋದು ಅಂತ ಮೂಲ ಹೇಳೋ ಹಾಗಿದೆ.
ಹೌದು, ಅಂದ್ರೆ ಇದು ನಮ್ಮನ್ನ ಒಂದು ರೀತಿ ಆತ್ಮಾವಲೋಕನ ಮಾಡ್ಕೋಬೇಕು ಅಂತ ಹೇಳ್ದ ಹಾಗೆ ಅಲ್ವಾ?
ಖಂಡಿತವಾಗಿಯೂ.
ನಮ್ಮ ಸಮಯ, ದಿನದ 24 ಗಂಟೆ, ಅದನ್ನ ಹೇಗೆ ಕಳೀತಿದ್ದೀವಿ, ಎಷ್ಟು ಸಮಯ ನಿಜವಾಗ್ಲೂ ಪವಿತ್ರ ಉದ್ದೇಶಕ್ಕೆ ಹೋಗ್ತಿದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಪ್ರಭಾವ, ನಮ್ಮ ಮಾತು, ನಮ್ಮ ಸಂಪರ್ಕಗಳು, ಅದನ್ನ ಹೇಗೆ ಬಳಸ್ತಿದ್ದೀವಿ.
ಸರಿ.
ನಮ್ಮ ದುಡ್ಡಿನ ವಿಷಯದಲ್ಲಿ ತಗೊಳ್ಳೋ ನಿರ್ಧಾರಗಳು, ಇದೆಲ್ಲ ಈ ಬದ್ಧತೆಯನ್ನ ತೋರಿಸ್ತಿದ್ಯಾ ಅಥವಾ ನಮ್ಗೆ ಬೇಕಾದ ಹಾಗೆ ಸ್ವಾರ್ಥಕ್ಕೆ ಖರ್ಚಾಗ್ತಿದ್ಯಾ?
ಹ್ಮ್ ಹ್ಮ್ ಹೌದು, ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ.
ಏನು?
ನಾವು ಎಷ್ಟು ದೊಡ್ಡ ತ್ಯಾಗ ಮಾಡಿದ್ವಿ, ಎಷ್ಟು ಒಳ್ಳೆ ಕೆಲಸ ಮಾಡಿದ್ವಿ ಅನ್ನೋದಕ್ಕಿಂತ ಆ ತ್ಯಾಗಗಳನ್ನು ದೇವರು ಸ್ವೀಕರಿಸೋಕೆ ಕಾರಣ ನಮ್ಮ ಕೆಲಸದ ಯೋಗ್ಯತೆ ಅಲ್ಲ.
ಓಹೋ.
ಬದಲಿಗೆ ಅದು ಕ್ರಿಸ್ತನ ಅರ್ಹತೆಯ ಮೂಲಕ ಸ್ವೀಕಾರ ಆಗುತ್ತೆ ಅಂತ ಮೂಲ ಸ್ಪಷ್ಟಪಡಿಸುತ್ತೆ.
ಇದು ಬಹಳ ಮುಖ್ಯವಾದ ಮಾತು.
ಹೌದು, ಅಂದ್ರೆ ನಮ್ಮ ಗಮನ ನಾವು ಏನ್ ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ಯಾರ ಮೂಲಕ ನಮ್ಮ ಕೆಲಸ ಸ್ವೀಕಾರ ಆಗ್ತಿದೆ ಅನ್ನೋದರ ಮೇಲೆ ಇರಬೇಕು.
ಸರಿ.
ಇದು ಬರೀ ಕರ್ತವ್ಯ ಪಾಲನೆ ಮಾಡೋದನ್ನ ಮೀರಿ ಯೋಚಿಸೋಕೆ ಹೇಳುತ್ತೆ, ನಮ್ಮ ಜೀವನದ ಪ್ರತಿಯೊಂದು ಭಾಗವನ್ನು ದೇವರ ಸೇವೆಗೆ ಹೇಗೆ ಕೊಡ್ಬೋದು ಅಂತ.
ಇದು ಕೇಳೋಕೆ ಸುಲಭ ಅನಿಸಿದ್ರೂ ನಮ್ಮ ದಿನನಿತ್ಯದ ಜೀವನದಲ್ಲಿ ಇದನ್ನ ಅಳವಡಿಸ್ಕೊಳ್ಳೋದು ಹೇಗೆ? ಈಗ ನಾವು ದೇವ್ರಿಗೆ ಮಾಡಿದ ಹರಕೆಗಳ ವಿಷಯ ತಗೊಳ್ಳೋಣ.
ಹ್ಮ್
ನಮ್ಮ ಒಟ್ಟು ಸಂಪನ್ಮೂಲ ಅಂದ್ರೆ ನಮ್ಮ ಪೂರ್ತಿ ಸಮಯ, ಶಕ್ತಿ, ದುಡ್ಡು, ಇದಕ್ಕೆ ಹೋಲಿಸಿದ್ರೆ ದೇವರ ಸೇವೆಗೆ ಎಷ್ಟು ಭಾಗ ಕೊಡ್ತಿದ್ದೀವಿ ಅನ್ನೋ ಅನುಪಾತವನ್ನ ನೋಡ್ಬೇಕು ಅಂತ ಮೂಲ ಹೇಳುತ್ತೆ.
ಇದನ್ನ ಅಳೆಯೋದು ಹೇಗೆ? ಸ್ವಲ್ಪ ಕಷ್ಟ ಅಲ್ವಾ?
ಅದು ನಿಜ. ಮೂಲ ಹೇಳೋ ಪ್ರಕಾರ ಇದು ಕೇವಲ ಗಣಿತದ ಲೆಕ್ಕಾಚಾರ ಅಲ್ಲ. ಅದಕ್ಕಿಂತ ಹೆಚ್ಚಾಗಿ ಇದು ಒಂದು ನಿರಂತರವಾದ ಅರಿವು ಮತ್ತೆ ಒಂದು ಉದ್ದೇಶಪೂರ್ವಕತೆ. ನಮ್ಮ ಮುಖ್ಯವಾದ ಜೀವನದ ನಿರ್ಧಾರಗಳು, ನಮ್ಮ ಕೆರಿಯರ್ ಆಯ್ಕೆಗಳು, ನಮ್ಮ ಫ್ರೀ ಟೈಮನ್ನ ಹೇಗೆ ಕಳೀತೀವಿ, ಇದೆಲ್ಲವೂ ಈ ಒಡಂಬಡಿಕೆಯ ಹಿನ್ನೆಲೆಯಲ್ಲಿ ನಾವು ನೋಡ್ತಿದ್ದೀವಾ ಅನ್ನೋದು ಪ್ರಶ್ನೆ.
ಹೌದು ಹೌದು.
ಇದು ಬರೀ ಭಾನುವಾರ ಚರ್ಚ್ಗೆ ಹೋಗಿ ಬರೋದಲ್ಲ, ಬದಲಿಗೆ ನಮ್ಮ ಇಡೀ ಜೀವನವನ್ನೇ ಆತನ ಸೇವೆಗೆ ಕೊಡೋ ಮನೋಭಾವ. ಹಾಗಾಗಿ ಆ ಅನುಪಾತವನ್ನ ಅಳೆಯೋದಕ್ಕಿಂತ ನಮ್ಮ ಸಂಪನ್ಮೂಲ ಬಳಕೆಯ ಹಿಂದಿನ ಆಶಯ ಏನು, ನಮ್ಮ ನಿಷ್ಠೆ ಎಷ್ಟಿದೆ ಅಂತ ನೋಡೋದು ಮುಖ್ಯ ಅಂತ ಅನ್ಸುತ್ತೆ.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶವನ್ನ ಹೀಗೆ ಹೇಳ್ಬೋದಾ? ಮೂಲ ನಮ್ಮನ್ನ, ನಮ್ಮ ಬದ್ಧತೆಯನ್ನ ಮತ್ತೆ ನಮ್ಮ ಸಂಪನ್ಮೂಲಗಳ ಬಳಕೆಯನ್ನ, ಅದು ಸಮಯ ಇರ್ಲಿ, ಪ್ರಭಾವ ಇರ್ಲಿ, ಹಣ ಇರ್ಲಿ, ನಿರಂತರವಾಗಿ ಪರಿಶೀಲಿಸೋಕೆ ಕೇಳ್ತಾ ಇದೆ.
ಖಂಡಿತ. ನಾವು ದೇವರಿಗೆ ಕೊಟ್ಟ ಮಾತುಗಳನ್ನ ಈಡೇರಿಸೋ ದೃಷ್ಟಿಯಿಂದ ಇದನ್ನ ನೋಡ್ಬೇಕು. ಇದು ಮರಣದವರೆಗೂ ಇರೋ ನಿಷ್ಠೆಯ ಪರೀಕ್ಷೆ.
ಹೌದು.
ಮತ್ತು ಈ ಪರೀಕ್ಷೆಯಲ್ಲಿ ನಮ್ಮ ಕೆಲ್ಸಗಳು ಸ್ವೀಕಾರ ಆಗೋದು ಕ್ರಿಸ್ತನ ಅರ್ಹತೆಯಿಂದಲೇ ಅನ್ನೋದನ್ನ ಮರಿಬಾರ್ದು.
ನಿಜ. ಇದು ಕೊನೆಗೆ ಒಂದು ದೊಡ್ಡ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ ಅಲ್ವಾ?
ಏನು?
ಅಂದ್ರೆ ನಮ್ಮ ಜೀವನದ ಕೆಲವು ಭಾಗಗಳನ್ನ ಮಾತ್ರ ಅಥವಾ ಸ್ವಲ್ಪ ಸಮಯವನ್ನ ಮಾತ್ರ ದೇವರಿಗೆ ಕೊಡೋದಲ್ಲ, ಅದನ್ನ ಮೀರಿ ಈ ದೃಷ್ಟಿಕೋನದಲ್ಲಿ ನೋಡಿದ್ರೆ ನಮ್ಮ ಪ್ರತಿ ಕ್ಷಣದ, ನಮ್ಮ ಪ್ರತಿ ಸಂಪನ್ಮೂಲದ ನಿಜವಾದ ಪೂರ್ತಿಯಾದ ಪವಿತ್ರೀಕರಣ ಅದು ಆಚರಣೆಯಲ್ಲಿ ವಾಸ್ತವವಾಗಿ ಹೇಗೆ ಕಾಣಿಸ್ತೆ?
ಇದು ಯೋಚನೆ ಮಾಡ್ಬೇಕಾದ ವಿಷಯವೇ ಸರಿ.
ಖಂಡಿತ. ಇದು ಮುಂದಕ್ಕೆ ನಾವೆಲ್ಲರೂ ಆಲೋಚನೆ ಮಾಡಬೇಕಾದ ಒಂದು ಅಂಶ.